ಏಯ್, ಕರಿ ಟೋಪಿ MLA ಬಾಪ.
ಡಿಕೆ ಶಿವಕುಮಾರ್ ಹೀಗೆ ಕರೆದ ರೀತಿಯ ಬಗ್ಗೆ ಚರ್ಚೆ ತೀವ್ರವಾಗಿದೆ. ಅವರದು ದರ್ಪವರ್ತನೆ ಅಂತ ಕೆಲವರು ಹೇಳಿದ್ರೆ, ಸಾರ್ವಜನಿಕ ಕುಂದುಕೊರತೆ ಕಾರ್ಯಕ್ರಮದಲ್ಲಿ RSS ಗಣವೇಶದಲ್ಲಿ ಹೋದ ಮುನಿರತ್ನದ್ದು ಪೂರ್ವಯೋಜಿತ ಹುನ್ನಾರ ಅಂತ ಕೆಲವರು ವಾದಿಸ್ತಾರೆ. ನಾವೆಲ್ಲ ನೆನಪಿಟ್ಕೋಬೇಕಾದ ಸಂಗತಿ ಏನಂದ್ರೆ, ರಾಜಕಾರಣಿಗಳ ಜಗಳದಲ್ಲಿ ಸಂತ್ರಸ್ತರು ಅಂತ ಯಾರೂ ಇರಲ್ಲ, ಕೇವಲ ಸ್ವಾರ್ಥಿಗಳು ಇರ್ತಾರಷ್ಟೇ. ಅವರ ಸ್ವಾರ್ಥಕ್ಕಾಗಿ ಕಿತ್ತಾಡುವ ಸಾಮಾನ್ಯ ಜನರೇ ನಿಜವಾದ ಸಂತ್ರಸ್ತರು. ಆದ್ರೆ ನಾವಿವತ್ತು ಚರ್ಚೆ ಮಾಡ್ಲಿಕ್ಕೆ ಹೊರಟಿರೋ ವಿಚಾರ ಇದಲ್ಲ. ಆ ಹೈಡ್ರಾಮದ ಕೇಂದ್ರ ಬಿಂದುವಾದ RSSನ ಕರಿಟೋಪಿ ಬಗ್ಗೆ. RSSಗೆ ಈ ಕರಿಟೋಪಿ ಬಂದಿದ್ದು ಯಾವಾಗ, ಪ್ರೇರಣೆ ಎಲ್ಲಿಂದ, ನೋಡೋಣ ಬನ್ನಿ. 1925ರಲ್ಲಿ KB Hedgewar RSS ಸ್ಥಾಪನೆ ಮಾಡಿದಾಗ ಸಮವಸ್ತ್ರದಲ್ಲಿ ಕರಿಟೋಪಿ ಇರಲಿಲ್ಲ. ಇದ್ದದ್ದು ಕಾಕಿ ಚಡ್ಡಿ, ಕಾಕಿ ಶರ್ಟ್ ಮತ್ತು ಕಾಕಿ ಟೋಪಿ. ಕಾಂಗ್ರೆಸ್ನ ಸೇವಾದಳದ ಕಾಕಿ ಟೋಪಿಗಿಂತ ತಾನು ಭಿನ್ನವಾಗಿರಬೇಕು ಎಂಬ ಕಾರಣಕ್ಕೆ 1930ರಲ್ಲಿ ತನ್ನ ಟೋಪಿ ಬಣ್ಣ ಬದಲಿಸಲು RSS ಮುಂದಾಗುತ್ತೆ. ಆಗ ಕಾಕಿ ಬಣ್ಣದ ಜಾಗದಲ್ಲಿ ಬಂದಿದ್ದೇ ಈ ಕರಿಟೋಪಿ. ಆದ್ರೆ ಈ ಕಪ್ಪು ಬಣ್ಣವನ್ನೇ RSS ಆಯ್ಕೆ ಮಾಡಿಕೊಂಡಿದ್ದು ಯಾಕೆ? ಈ ಪ್ರಶ್ನೆ ನಮ್ಮನ್ನ RSSನ ವಿದೇಶಿ ಒಲವಿನತ್ತ ಕೊಂಡೊಯ್ಯುತ್ತೆ. ಇಟಲಿಯ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಸರ್ವಾಧಿಕಾರಿ ಬೆನಿಟೋ ಮುಸೊಲಿನಿಯು Voluntary Militia for National Security ಎಂಬ ಸ್ವಯಂ ಸೇವಕರ ಒಂದು ಖಾಸಗಿ ಪಡೆ ಕಟ್ಟಿಕೊಂಡಿದ್ದ. ಕಪ್ಪು ಪ್ಯಾಂಟ್, ಕಪ್ಪು ಶರ್ಟ್, ಕಪ್ಪು ಟೋಪಿ ಧರಿಸುತ್ತಿದ್ದ ಅದನ್ನ ಬ್ಲಾಕ್ ಶರ್ಟ್ ಆರ್ಮಿ ಅಂತಲೇ ಕರೆಯಲಾಗುತ್ತಿತ್ತು. ಸೋಷಿಯಲಿಸ್ಟರು ಮತ್ತು ಕಮ್ಯುನಿಸ್ಟರನ್ನ ಹಿಂಸಾ ಮಾರ್ಗದ ಮೂಲಕ ಮಟ್ಟ ಹಾಕುವುದು ಅದರ ಉದ್ದೇಶ. ಯಾಕೆಂದ್ರೆ ರೈತರು ಮತ್ತು ಕಾರ್ಮಿಕರನ್ನ ಸಂಘಟಿಸಿ ಅವರ ಸಮಾನತೆಯ ಹಕ್ಕುಗಳಿಗಾಗಿ ಸೋಷಿಯಲಿಸ್ಟರು ಹೋರಾಡ್ತಿದ್ರು. ಆದ್ರೆ ಮುಸ್ಸೋಲಿನಿಯ ಕಪ್ಪಂಗಿ ಆರ್ಮಿ ಭೂಮಾಲೀಕ ಶ್ರೀಮಂತರ ಪರವಾಗಿ ಕೆಲಸ ಮಾಡುತ್ತಿತ್ತು. ರೈತರು, ಕಾರ್ಮಿಕರ ಹಿತ ಅದಕ್ಕೆ ಬೇಕಿರಲಿಲ್ಲ. RSS ಕೂಡ ಮನುವಾದದ ಮೂಲಕ ಅಸಮಾನತೆಯ, ಶೋಷಣೆಯ ಸಮಾಜವನ್ನ ಬಯಸುತ್ತದೆ. ಹಾಗಾಗಿ ಮುಸೊಲಿನಿಯ ಬಗ್ಗೆ RSSಗೆ ಸಮಾನ ಮನಸ್ಕ ಒಲವು. RSS ಸ್ಥಾಪಕ ಹೆಡ್ಗೇವಾರ ಗುರುಗಳಾದ ಹಿಂದೂ ಮಹಾಸಭಾ ನಾಯಕ BS ಮುಂಜಿಯವರು ಇಟಲಿಗೆ ಹೋಗಿ ಮುಸೊಲಿನಿಯನ್ನ ಭೇಟಿಯಾಗಿ ಆತನ ಬ್ಲಾಕ್ ಶರ್ಟ್ ಪಡೆಯ ಬಗ್ಗೆ ಅಧ್ಯಯನ ಮಾಡಿ ಬಂದಿದ್ರು. ಬಂದ ನಂತರ the Maratha ಎಂಬ ಪತ್ರಿಕೆಗೆ ನೀಡಿದ Balilla and Fascist Organisation of Italy ಎಂಬ ಶೀರ್ಷಿಕೆಯ ಸಂದರ್ಶನದಲ್ಲಿ ಮುಸೊಲಿನಿಯಂತೆ ನಾವು ಕೂಡ ಹಿಂದೂ ಸೇನೆ ಕಟ್ಟಬೇಕೆಂದು ಆತನನ್ನ ಕೊಂಡಾಡಿದ್ರು. ಆ ಮುಸೊಲಿನಿಯ ಬ್ಲಾಕ್ ಶರ್ಟ್ ಆರ್ಮಿಯಿಂದ ಪ್ರೇರಿತವಾಗಿಯೇ RSS ತಮ್ಮ ಟೋಪಿಯನ್ನ ಕಪ್ಪು ಬಣ್ಣಕ್ಕೆ ಬದಲಿಸಿತು ಎಂದು ಇತಿಹಾಸಕಾರರು ವಿಶ್ಲೇಷಿಸುತ್ತಾರೆ. 1939ರಲ್ಲಿ RSSನ MS Golwalkar ಅವರು We Are Our Nationhood Defined ಎಂಬ ತಮ್ಮ ಕೃತಿಯಲ್ಲಿ ಜರ್ಮನಿಯ ಹಿಟ್ಲರ್ ಮತ್ತು ಇಟಲಿಯ ಮುಸೊಲಿನಿ ಫ್ಯಾಸಿಸ್ಟ್ ಆಡಳಿತಗಾರರಂತೆ ನಾವು ಕೂಡ ಜನಾಂಗ ಮತ್ತು ಸಾಂಸ್ಕೃತಿಕ ಶುದ್ಧೀಕರಣದ ಮೂಲಕ ಇಲ್ಲಿನ ಅಲ್ಪಸಂಖ್ಯಾತರಿಗೆ ಪಾಠ ಕಲಿಸಬೇಕು ಎಂದು ವಾದಿಸಿದ್ರು. RSSಗೆ ಮುಸೊಲಿನಿ ಮೇಲಿರುವ ಒಲವನ್ನ ಅವರ ಹೇಳಿಕೆ ಖಾತ್ರಿಪಡಿಸುತ್ತೆ. ಹಿಂದೂ ಧರ್ಮದಲ್ಲಿ ಕಪ್ಪು ಬಣ್ಣವನ್ನ ಅಪಶಕುನದ ಸಂಕೇತವೆಂದು ನಂಬಲಾಗುತ್ತೆ. ಅಂಥದ್ರಲ್ಲಿ ಧರ್ಮ ಸಂರಕ್ಷಕ ಎಂದು ಕರೆದುಕೊಳ್ಳುವ RSS ಕಪ್ಪು ಟೋಪಿ ಆಯ್ದುಕೊಂಡದ್ದು ಯಾಕೆ? RSSನ ಇಟಲಿ ಒಲವೇ ಇದಕ್ಕೆ ಉತ್ತರ.